ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಪಂಚಗಿರಿ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳು ಬಂದಿದೆ ಅಂತ ನನಗನಿಸ್ತಿದೆ ಅಂದ್ರೆ ಸುಮ್ ಸುಮ್ಮನೆ ಅದು ರವಿಕುಮಾರ್ ಅವ್ರಿಗೆ ಕಾಯಿಲೆ ಬಂದಿದೆ ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ ಇದರ ವಿಶೇಷತೆ ಗೊತ್ತಾ ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ನ ಹರಡುತ್ತೆ ಿ ನಮ್ಮ ರವಿಕುಮಾರ್ ಅವರು ಈ ವೈರಸ್ನ ಎಲ್ಲ ಚಲವಾಗಿಯನ್ಗೂ ಬಿಟ್ಟಿದ್ದಾರೆ ಅಂತ ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೆ ಬರೋದು ಎಂ ಎಲ್ ಸಿ ರವಿಕುಮಾರಣ್ಣ ಅವರೇ ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ನಾನು ಅವ್ರ ಬುದ್ಧಿ ಹೇಳಿದೆ ಹೀಗೆಲ್ಲ ಮಾತಾಡಬಾರ್ದು ಸೊ ನಾ ಅಂದಿದ್ದಲ್ಲ ಶಾಲಿನಿ ರಜನೀಶ್ ಮೇಡಮ್ ಅವ್ರ ಬಗ್ಗೆ ರಾಜ್ಯನೇ ಅಲ್ಲ ದೇಶವೇ ಗೌರವಿಸುವ ಮಹಿಳಾ ಅಧಿಕಾರಿ ಅವರು ನೈನ್ಟೀನ್ ಏಯ್ಟಿ ನೈನ್ ಐ ಎ ಎಸ್ ಮಹಿಳಾ ಟಾಪರ್ ಅವರು ಅವರು ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟು ಅನ್ನು ಆಸ್ಟ್ರೇಲಿಯಾದಿಂದ ಮುಗಿಸ್ತಾರೆ ಅಷ್ಟೇ ಅಲ್ಲ ಕರ್ನಾಟಕಕ್ಕೆ ಬಂದ ನಂತರ ಅವರು ಹದಿಮೂರು ಪುಸ್ತಕ ಬರೀತಾರೆ ಅದರಲ್ಲಿ ಎಂಟು ಪುಸ್ತಕ ಇಂಗ್ಲೀಷಲ್ಲಿದೆ ಐದು ಪುಸ್ತಕ ಕನ್ನಡದಲ್ಲಿದ್ದಾರೆ ಕನ್ನಡದಲ್ಲಿದೆ ಚೀಫ್ ಸೆಕ್ರೆಟರಿಯಾಗಿ ಅವರ ಸೇವೆ ನಮ್ಮ ನಾಡಿಗೆ ಅದ್ಭುತವಾದ ಕೊಡುಗೆ ಕೊಡ್ತಿದ್ದಾರೆ ಮಹಿಳಾ ಅಧಿಕಾರಿ ಬಗ್ಗೆ ಎಮ್ ಎಲ್ ಸಿ ರವಿಕುಮಾರ್ ಅವರು ಮಾತನಾಡಿರೋ ಮಾತನ್ನು ನಾನು ಖಂಡಿಸ್ತೀನಿ ನಾನು ಎಮ್ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ರೆ ನಾನು ಬಯಾಲಜಿ ಟೀಚರ್ ಆಗಿ ಎಂ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳಿಗೆ ಬಂದಿದೆ ಅಂತ ಅನಿಸ್ತಿದೆ ಮೊದಲನೇ ಕಾಯಿಲೆ ಹೆಸರು ಕ್ಯಾನೈನ್ ಡಿಸ್ಟೆಂಪರ್ ಅಂತ ಅಂದರೆ ಸುಮ್ ಸುಮ್ಮನೆ ಮೊಗಳೋದು ಅದು ರವಿಕುಮಾರ್ ಅವ್ರ ಕಾಯಿಲೆ ಬಂದಿದೆ ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ ರೇಬಿಸ್ ಸಿಮ್ಟೋಮ್ ಏನ್ ಗೊತ್ತಾ ಮೆಂಟಲ್ ಕನ್ಫ್ಯೂಷನ್ ಸುಮ್ ಸುಮ್ನೆ ಕೋಪ ಮಾಡ್ಕೊಳ್ಳೋದು ಸೊ ರವಿ ರವಿಕುಮಾರ್ ಅವ್ರ ಬಂದಿದೆ ಅಂತ ಮೂರನೇದು ಪಾರ್ವೋ ವೈರಸ್ ಅಂತ ಇದು ನಾಯಿ ಬರೋ ಕಾಯಿಲೆ ಇದ್ರ ವಿಶೇಷತೆ ಅಂತ ಗೊತ್ತಾ ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ ನ ಹರಡುತ್ತೆ ನಮ್ಮ ರವಿಕುಮಾರ್ ಅವರು ಈ ವೈರಸ್ ನ ಎಲ್ಲೋ ಚಲವಾಗಿ ಹಣಕು ಹಬ್ಬಸ್ಬಿಟ್ಟಿದ್ದಾರೆ ಅಂತ ಆ ನನ್ನ ಇನ್ನ ವಿಧಾನ ಪರಿಷತ್ ಯಾರ್ಯಾರಿಗೆ ವೈರಸ್ ಹಬ್ಬಿಸ್ತಾರೋ ನನಗ್ ಗೊತ್ತಿಲ್ಲ ನಾನು ಯಾಕೆ ಮೂರು ಕಾಯಿಲೆಗಳು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀನಿ ಅಂದ್ರೆ ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೇ ಬರೋದು ಎಂ ಎಲ್ ಸಿ ರವಿಕುಮಾರ್ ಅಣ್ಣವ್ರೆ ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು ನಾನು ಹೇಳಿದೆ ನೋಡಪ್ಪ ಎಂ ಎಲ್ ಸಿ ಅವರು ರವಿಕುಮಾರ್ ಅವರು ಅವ್ರು ಮಾತಾಡ್ದಂಗೆ ನಾವು ಮಾತಾಡೋದು ಸರಿ ಇಲ್ಲ ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ನಾನು ಅವ್ರಿಗೆ ಬುದ್ಧಿ ಹೇಳ್ದೆ ಹಿಂಗೆಲ್ಲ ಮಾತಾಡಬಾರ್ದು ಸೊ ನಾ ಅಂದಿದ್ದಲ್ಲ ಶಾಲಿನಿ ರಜನೀಶ್ ಮೇಡಮ್ ಅವ್ರ ಬಗ್ಗೆ ರಾಜ್ಯನೇ ಅಲ್ಲ ದೇಶವೇ ಗೌರವಿಸುವ ಮಹಿಳಾ ಅಧಿಕಾರಿ ಅವರು ನೈನ್ಟೀನ್ ಏಯ್ಟಿ ನೈನ್ ಐ ಎ ಎಸ್ ಮಹಿಳಾ ಟಾಪರ್ ಅವರು ಅವರು ರೂರಲ್ ಡೆವಲಪ್ಮೆಂಟಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟು ಎಂಬಿ ಅನ್ನು ಆಸ್ಟ್ರೇಲಿಯಿಂದ ಮುಗಿಸ್ತಾರೆ ಅಷ್ಟೇ ಅಲ್ಲ ಕರ್ನಾಟಕಕ್ಕೆ ಬಂದ ನಂತರ ಅವ್ರು ಹದಿಮೂರು ಪುಸ್ತಕ ಬರೀತಾರೆ ಅದರಲ್ಲಿ ಎಂಟು ಪುಸ್ತಕ ಇಂಗ್ಲೀಷಲ್ಲಿದೆ ಐದು ಪುಸ್ತಕ ಕನ್ನಡದಲ್ಲಿದ್ದಾರೆ ಕನ್ನಡದಲ್ಲಿದೆ ಚೀಫ್ ಸೆಕ್ರೆಟರಿಯಾಗಿ ಅವರ ಸೇವೆ ನಮ್ಮ ನಾಡಿಗೆ ಅದ್ಭುತವಾದ ಕೊಡುಗೆ ಕೊಡ್ತಿದ್ದಾರೆ ಮಹಿಳಾ ಅಧಿಕಾರಿ ಬಗ್ಗೆ ಎಮ್ ಎಲ್ ಸಿ ರವಿಕುಮಾರ್ ಅವರು ಮಾತನಾಡಿರೋ ಮಾತನ್ನು ನಾನು ಖಂಡಿಸ್ತೀನಿ ನಾನು ಎಮ್ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ದರೆ ನಾನು ಬಯಾಲಜಿ ಟೀಚರ್ ಆಗಿ ಎಮ್ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳು ಬಂದಿದೆ ಅಂತ ಅನಿಸ್ತಿದೆ ಮೊದಲನೇ ಕಾಯಿಲೆ ಹೆಸರು ಕ್ಯಾನೈನ್ ಡಿಸ್ಟೆಂಪರ್ ಅಂತ ಅಂದರೆ ಸುಮ್ ಸುಮ್ಮನೆ ಬೋಗಗಳು ಅದು ರವಿಕುಮಾರ್ ಅವ್ರಿಗೆ ಕಾಯಿಲೆ ಬಂದಿದೆ ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ ರೇಬೀಸ್ ಸಿಮ್ಟೋಮ್ ಏನ್ ಗೊತ್ತಾ ಕನ್ಫ್ಯೂಷನ್ ಸುಮ್ ಸುಮ್ನೆ ಕೋಪ ಮಾಡಿಕೊಳ್ಳೋದು ಸೊ ರೇಬೀಸ್ ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಮೂರನೇದು ಪಾರ್ವೋ ವೈರಸ್ ಅಂತ ಇದು ನಾಯಿ ಬರೋ ಕಾಯಿಲೆ ಇದ್ರ ವಿಶೇಷತೆ ಏನ್ ಗೊತ್ತಾ ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ನ ಹರಡುತ್ತೆ ಮೋಸ್ಟ್ಲಿ ನಮ್ಮ ರವಿಕುಮಾರ್ ಅವರು ಈ ವೈರಸ್ನ ಎಲ್ಲ ಛಲವಾಗಿ ಹಣ್ಣನಗೂ ಹಬ್ಬಿಸ್ಬಿಟ್ಟಿದ್ದಾರೆ ಅಂತ ಅಹ್ ನನ್ನಪ್ಪ ಅದಕ್ಕಿನ್ನ ವಿಧಾನ ಪರಿಷತ್ ಅವ್ರು ಯಾರ್ಯಾರಿಗೆ ವೈರಸ್ ಹಬ್ಬಿಸ್ತಾರೋ ನನಗ್ ಗೊತ್ತಿಲ್ಲ ನಾನು ಯಾಕೆ ಮೂರು ಕಾಯಿಲೆಗಳು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀನಿ ಅಂದ್ರೆ ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೇ ಬರೋದು ಎಂ ಎಲ್ ಸಿ ರವಿಕುಮಾರ್ ಅಣ್ಣವ್ರೆ ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು ನಾನು ಹೇಳ್ದೆ ನೋಡಪ್ಪ ಎಮ್ ಎಲ್ ಸಿ ಅವರು ರವಿಕುಮಾರ್ ಅವರು ಅವ್ರು ಮಾತಾಡ್ದಂಗೆ ನಾವು ಮಾತಾಡೋದು ಸರಿ ಇಲ್ಲ ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ನಾನು ಅವ್ರ ಬುದ್ಧಿ ಹೇಳ್ದೆ ಹಿಂಗೆಲ್ಲ ಮಾತಾಡಬಾರ್ದು ಸೊ ನಾ ಅಂದಿದ್ದಲ್ಲ